ಬಹುಶಃ ಈ ಜಿಲ್ಲೆಯಲ್ಲಿ ನೀರಿನಲ್ಲಿ ರಾಜಕೀಯ ಮಾಡ್ತಕ್ಕಂಥ ಪ್ರತಿಭಟನೆ ಯಾವ್ದಾದ್ರು ಇದ್ರೆ ಇತ್ತೀಚೆಗೆ ವಾಟದಹೊಸಹಳ್ಳಿಯಲ್ಲಿ ನಡೆದಿರ್ತಕ್ಕಂತಹ ಪ್ರಚೋದನಕಾರಿ ಪ್ರತಿಭಟನೆ. ಆ ಪ್ರತಿಭಟನೆಯ ಹಿಂದೆ ಪಕ್ಕಾ ಪೊಲಿಟಿಕಲ್ ಹ್ಯಾಂಡ್ಸ್ ಇದೆ. ಅದರಲ್ಲಿ ರಾಜಕೀಯ ಪ್ರೇರಿತವಾಗಿರ್ತಕ್ಕಂಥ ಪ್ರತಿಭಟನೆ, ಉದ್ದೇಶಪೂರ್ವಕವಾಗಿ ಅಲ್ಲಿರ್ತಕ್ಕಂತಹ ಪ್ರತಿಭಟನಾಕಾರರಿಗೆ ಎಲ್ಲ ರೀತಿಯಲ್ಲೂ ಕೂಡ ವ್ಯವಸ್ಥೆಗಳನ್ನು ಮಾಡಿ ಅವತ್ತು ಶಾಸಕರ ವಿರುದ್ಧ ದಂಗೆ ಏಳೋ ರೀತಿಯಲ್ಲಿ ಅವತ್ತು ಪ್ರತಿಭಟನೆ ಮಾಡಿದ್ರು. ಆದರೆ ಅವರಿಗೆ ಉದ್ದೇಶ ಬೇಕಿಲ್ಲ, ಅಲ್ಲಿರ್ತಕ್ಕಂತಹ ನೀರು ಅವ್ರಿಗೆ ಬೇಕಿಲ್ಲ, ಅವ್ರಿಗೆ ಪ್ರತಿಭಟನೆ ಮಾಡ್ಬೇಕಷ್ಟೇನೆ. ಅದು ನಿರಂತರವಾಗಿ ಅವ್ರು ಮಾಡ್ಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ಆಗೋದಿಲ್ಲ. ನಾವು ಆ ಭಾಗದಲ್ಲಿರ್ತಕ್ಕಂತಹ ಆ ಒಂದು ಪ್ರತಿಭಟನೆಗೆ ಪ್ರಚೋದನೆ ಮಾಡಿರ್ತಕ್ಕಂಥ ಮುಖಂಡರು ಕೇಳಕ್ ಬಯಸ್ತೀವಿ. ನೀವು ಗೌರಿಬಿದನೂರಿನಲ್ಲಿ ಬರ್ತಕ್ಕಂಥ ನಗರಸಭಾ ಚುನಾವಣೆ ಸಂದರ್ಭದಲ್ಲಿ ನೀವು ಮತ ಕೇಳಕ್ಕಿಂತ ಮುಂಚೆ ಬನ್ನಿ, ಪುರಾಣ ಪ್ರಸಿದ್ಧ ವಿದ್ರಾಶ್ವತ್ಥ ದೇವಸ್ಥಾನದ ಮುಂದೆ ಒಂದು ಪ್ರಮಾಣ ಮಾಡಿ, ನಾವು ಪ್ರಚೋದನೆ ಮಾಡಿಲ್ಲ, ನಾವು ಚಿತಾವಣೆ ಮಾಡಿಲ್ಲ ಅಂತ ನೀವು ಪ್ರಮಾಣ ಮಾಡಿ, ನಾವು ಅವಾಗ ಒಪ್ಕೊಂತೀವಿ. ಈ ಪ್ರತಿಭಟನೆಯ ಹಿಂದೆ ಯಾವುದೇ ರೀತಿಯಲ್ಲೂ ಕೂಡ ಕ್ರಿಯಾಶೀಲ ರೈತರಿಲ್ಲ, ಪ್ರಗತಿಪರ ರೈತರಿಲ್ಲ, ವೃತ್ತಿಪರ ರೈತರಿಲ್ಲ, ಎಲ್ಲರೂ ಕೂಡ ರಾಜಕೀಯ ಪ್ರೇರಿತರವಾಗಿ ಬಂದಿರತಕ್ಕಂತಹ ವಾಟದ ವಸೂಲಿ ಮಾಡಿರ್ತಕ್ಕಂತಹ ಪ್ರತಿಭಟನೆ. ಇಂತಹ ಪ್ರತಿಭಟನೆಗೆ ಗೌರಿಬಿದನೂರಿನ ನಾಗರಿಕರಾಗಿರ್ತಕ್ಕಂಥ ನಾವು ಜಗ್ಗೋದಿಲ್ಲ. ಅತ್ಯಂತ ವಿನಯಪೂರ್ವಕವಾಗಿ ನಾವು ಕೇಳ್ಕೊಳ್ಳೋದು ಇಷ್ಟನೇ, ಈ ನೀರಿನ ವಿಚಾರದಲ್ಲಿ ನೀವು ಬೇಸತ್ತು ಅವ್ರ ಮಾತಿಗೆ ಕಿವಿ ಕೊಟ್ಟು, ನೀವು ಕಿವಿ ಕೊಟ್ಟು ಅವರಿಗೆ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಬೇಡಿ, ನಮ್ ಜೊತೆ ಕೈಗೂಡಿ. ಇವತ್ತು ಶಾಸಕರಿಗೆ ಎರಡೂ ಕಣ್ಣುಗಳು ಕೂಡ ಒಂದೇನೆ, ವಾಟದಹೊಸಹಳ್ಳಿ ಒಂದೇನೆ, ಗೌರಿಬಿದನೂರು ನಗರವೂ ಒಂದೇನೆ. ಹೀಗಿದ್ದಾಗ ನಮ್ಮಲ್ಲಿ ವಿನಯಪೂರ್ವಕವಾಗಿ ವಿನಂತಿ, ನಾವೆಲ್ಲ ಒಟ್ಟಾಗಿರೋಣ, ಅಣ್ಣ ತಮ್ಮಂದರಾಗಿರೋಣ. ಹಾಗಾಗಿ ನಗರಸಭೆ ಸದಸ್ಯರು, ನಾಗರಿಕರು, ನಾವು ನೀವು ಒಂದೇ ಕಡೆ ಕುಂತು ಮಾತಾಡೋಣ, ನಾವೆಲ್ಲ ಚಿಂತನ ಮಂಥನ ನಡೆಸೋಣ. ಇಲ್ಲಿ ಯಾವುದೇ ರೀತಿ ಕೂಡ ದ್ವೇಷ, ಪ್ರತೀಕಾರ ಯಾವುದೂ ಇಲ್ಲ. ನಾವೆಲ್ಲರೂ ಕೂಡ ಒಂದಾಗಿರೋಣ. ಇವತ್ತು ಈ ಭಾಗ
R R S News Gauribidanur ವರದಿ. ಪ್ರತಿಭಟನೆಯಲ್ಲಿ ನಾಮನಿರ್ದೇಶಿತ ಸದಸ್ಯರಾದ ಡಿಜೆ ಚಂದ್ರಮೋಹನ್ ರವರ ಹೇಳಿಕೆಗೆ ತಿರುಗೇಟು ಕೊಟ್ಟ ವಾಟದ ಹೊಸಹಳ್ಳಿಯ ರೈತರು. ನಾವು ಪ್ರಮಾಣ ಮಾಡಲು ಮತ್ತೆ ಬಹಿರಂಗ ಚರ್ಚೆಗೆ ಸಿದ್ಧ. ನೀವು ಸಿದ್ಧವಾ ಮತ್ತು ನೀವು ರೈತರಿಗೆ ಬಹಿರಂಗ ಕ್ಷಮಾಪಣೆ ಕೇಳಬೇಕು, ಇಲ್ಲವಾದರೆ ನಿಮ್ಮ ಮನೆಯ ಮುಂದೆ ಪ್ರತಿಭಟನೆ ಮಾಡಲಾಗುವುದೆಂದು ಎಚ್ಚರಿಸಿದರು. ಈ ವೇಳೆಯಲ್ಲಿ ರೈತ ಮುಖಂಡರಾದ ಹರ್ಷವರ್ಧನ್ ರೆಡ್ಡಿ, ಮಧು ಸೂರ್ಯನಾರಾಯಣ ರೆಡ್ಡಿ, ಮಾಳಪ್ಪ, ಅಮರನಾರಾಯಣ ರೆಡ್ಡಿ ಮತ್ತಿತರರು ಉಪಸ್ಥಿತರಿದ್ದರು.
ನಗರಸಭೆ ಎಲೆಕ್ಷನ್ ಇದೆ. ಉದ್ದೇಶಪೂರಿತವಾಗಿ ನಮ್ಮ ಹಿರಿಯರು, ನಮ್ಮ ಏನು ಎಲ್ಲಾ ಕಡೆ ಸುತ್ಕೊಂಡ್ ಬಂದಿರುವಂತ ನಾಮನಿರ್ದೇಶಿತ ಸದಸ್ಯರಾದಂತ ಚಂದ್ರಮೋಹನ್ ಅಣ್ಣವ್ರು ಭಾರಿ ಅದ್ಭುತವಾಗಿ ಮಾತಾಡವ್ರೆ. ಏನು ವಿದುರಾಶ್ವತ್ಥದಲ್ಲಿ ಪ್ರಮಾಣ ಮಾಡ್ತೀನಿ ಅಂತ ಹೇಳವ್ರೆ. ಸೊ ಭಾರಿ ಸಂತೋಷ ನನಗೆ. ಅವ್ರು ಯಾವುದೇ ಅಡಕು ತೊಡಕುಗಳು ಇಲ್ದಿರಾ ಕರೆಕ್ಟಾಗಿ ಇಲ್ಲಿವರೆಗೂ ರಾಜಕೀಯ ಮಾಡ್ಕೊಂಡ್ ಬಂದಿದ್ದೀರಾ ಅಂತ ವಿದುರಾಶ್ವತ್ಥದಲ್ಲಿ ಅಶ್ವತ್ಥ ನಾರಾಯಣ ಸ್ವಾಮಿ ಇದ್ರ ಮೇಲೆ ಪ್ರಮಾಣ ಮಾಡ್ಲಿ. ನಾನೂ ಬರ್ತೀನಿ ಸರ್ ಮಾಡಕ್ಕೆ, ಹಂಡ್ರೆಡ್ ಪರ್ಸೆಂಟ್ ಬರ್ತೀನಿ ನಾನು. ಯಾರ ಹತ್ರ ಒಂದ್ ರೂಪಾಯಿ ಮುಡ್ದಿರಾ ಇವತ್ತು ರೈತರಿಗೋಸ್ಕರ ನಮಗೋಸ್ಕರ ನಾವು ಹೋರಾಟ ಮಾಡ್ತಾ ಇರೋದು ಪ್ರಮಾಣ ಮಾಡಕ್ಕೆ ನಾವು ರೆಡಿ ಇದೀವಿ ಸರ್. ಯಾರ ಹತ್ರ ಒಂದ್ ರೂಪಾಯಿ ಮುಡ್ದಿಲ್ಲ. ಏನೋ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ ಹೂವು ಹೂವ ಮಾರೋರ ಹತ್ರ ಅವ್ರ ಹತ್ರ ಕಷ್ಟಗಳು ಹೇಳ್ಕೊಂಡು ಏನ್ ಆಟೋಗಳಿಗೆ ಅದಕ್ಕೆ ಇದಕ್ಕೆ ಕಿಸ್ಕೊಂಡ್ ಮಾಡ್ತಾ ಇರೋದು ಸರ್. ಯಾವುದೇ ನಾಯಕರ ಹತ್ರ ಇನ್ನೊಬ್ರ ಹತ್ರ ನಾವು ಒಂದು ರೂಪಾಯಿ ಮುಟ್ಟಿರೋದು ನೀವು ನೋಡ್ಸಿದ್ರೆ, ನಮ್ಮ ರೈತ ಸಂಘದ ಅಧ್ಯಕ್ಷರು ಇಲ್ಲೇ ಇದಾರೆ ಪಕ್ಕದಲ್ಲಿ, ಅವ್ರಾಗ್ಲೇ ಒಂದ್ ಮಾತು ಕೊಟ್ಟವ್ರಲ್ಲ, ಅದೇ ಮಾತು ಪ್ರಕಾರ ನಾವು ನಡ್ಕೊಳಕ್ ರೆಡಿ ಇದೀವಿ. ಮಾನ್ಯ ನಾಮನಿರ್ದೇಶಿತ ಸದಸ್ಯರಾದಂತ ಚಂದ್ರಮೋಹನ್ ಅಣ್ಣವರೇ, ದಯವಿಟ್ಟು ರೈತರ ಬಗ್ಗೆ ಇಷ್ಟು ಹಗುರವಾಗಿ ಮಾತಾಡೋದು ನಿಮಗೂ ಒಳ್ಳೇದಲ್ಲ, ನಮಗೂ ಒಳ್ಳೇದಲ್ಲ. ರೈತರು ಈ ದೇಶದ ಬೆನ್ನೆಲುಬು ಸರ್. ಯಾಕೆ ಅವ್ರ ಮರ್ಯಾದೆ ತೆಗಿಯಕ್ ನೀವು ಹೊರಟಿದ್ದೀರಾ? ಯಾಕೆ ರೈತರ ಮರ್ಯಾದೆ ತೆಗಿಯಕ್ ನೀವು ಹೊರಟಿದ್ದೀರಾ? ನೀರ್ ಬೇಕಾ? ನೀರ್ ಕೇಳಿ ಸರ್, ನೀರ್ ಕೇಳಿ.
ಒಬ್ಬ ನಾಮನಿರ್ದೇಶ ನಗರಸಭೆ ನಾಮನಿರ್ದೇಶನ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಇವತ್ತು ವ್ಯಕ್ತಿಗತವಾಗಿ ಹಲವಾರು ಮಾತುಗಳು ಮಾತಾಡಿದ್ದಾರೆ. ಅದನ್ನೆಲ್ಲ ತಾವು ಎಲ್ಲ ಮಾಧ್ಯಮದಲ್ಲಿ ನೋಡಿದ್ದೀರ. ಸೊ ನಮ್ಮ ಒಂದು ಪ್ರಶ್ನೆ ಏನಂದ್ರೆ, ಆ ಒಬ್ಬ ವ್ಯಕ್ತಿ ಎಲ್ಲಿಂದ ಬಂದ್ರು, ಅವ್ರು ಮೊದಲು ಎಲ್ಲಿದ್ರು, ಏನ್ ಮಾಡ್ತಾ ಇದ್ರು, ಯಾವ ಕೆಲಸ ಮಾಡ್ತಾ ಇದ್ರು, ಹೀಗೆ ಎಲ್ಲಿ ಬಂದಿದ್ದಾರೆ ಅವರು? ಇವತ್ತು ಅಲ್ಲಿ ಹೋರಾಟ ಮಾಡ್ತಕ್ಕಂಥವ್ರು ರೈತರೇ ಅಲ್ಲ ಅಂತ ಹೇಳ್ತಾರಲ್ಲ, ಯಾರೋ ದುಡ್ಡು ಕೊಟ್ಟು ಮಾಡಿಸ್ತಾ ಇದೀರ ಅಂತಾರಲ್ಲ, ಅವ್ರಿಗೆ ಏನಾನ ಗೊತ್ತಿದೆಯಾ ವಿಷಯ? ಇಲ್ಲ ರೈತರಿಗೆ ಏನಾನ ಒಂದು ಡ್ರೆಸ್ ಕೊಟ್ಟಿದ್ದೀರಾ? ಇಲ್ಲ ಅವ್ರಿಗೆ ಒಂದು ಐಡೆಂಟಿ ಕಾರ್ಡ್ ಕೊಟ್ಟಿದ್ದೀರಾ? ತಾವ್ ಯಾತ ಯಾಕೆ ಈ ತರ ರೈತರನ್ನ ನೀವು ದೂಷಣೆ ಮಾಡಿದ್ರಿ? ಇವತ್ತು ಅವರ ಮಾತಾಡ್ತಕ್ಕಂಥ ಮಾತುಗಳು ಏನಿದೆಯೋ ಅದು, ನಾವು ಶಾಂತಿಯುತವಾದ ಹೋರಾಟ ಮಾಡ್ತಾ ಇದ್ದೀವಿ. ನಾವು ಮೊದಲೇ ಹೇಳಿದ್ದೀವಿ, ಯಾವುದೇ ಒಂದು ವ್ಯಕ್ತಿಗತವಾಗಿ ನಾವು ದೂಷಣೆ ಮಾಡಲ್ಲ, ಒಂದು ಪಾರ್ಟಿ ಬಗ್ಗೆ ದೂಷಣೆ ಮಾಡಲ್ಲ. ನಾವು ಪಕ್ಷಾತೀತವಾಗಿ ಎಲ್ಲಾ ಪಕ್ಷದ ಜನರನ್ನ ಸೇರ್ಕೊಂಡು ನಾವು ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ಕೆರೆಯನ್ನ ಸುಮಾರು ಸಾವಿರದ ಒಂಬೈನೂರ ಮೂವತ್ತೆರಡು, ಅದಕ್ಕೂ ಮುಂಚೆ ನಾನ್ನೂರು ವರ್ಷಗಳ ಇತಿಹಾಸ ಇರತಕ್ಕಂಥ ಕೆರೆ ಅದು. ಆ ಕೆರೆಗೆ ಮೈಸೂರು ಮಹಾರಾಜರು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಒಂದು ಆದೇಶ ಕೂಡ ಕೊಟ್ಟಿದ್ದಾರೆ ನಮ್ಗೆ, ಗುಡಿಬಂಡೆ ಕೆರೆ ನೀರು ತಂದು ತುಂಬಿಸ್ಕೊಳ್ಳೋದಕ್ಕೆ. ಇವತ್ತು ಸಂಧಿ ಸಂವಿಧಾನವನ್ನೇ ತಾವು ಬದಲಾವಣೆ ಮಾಡಕ್ಕೆ ನೀವು ಹೊರಟಿದ್ದೀರಾ. ನಾವು ಅದನ್ನು ಪ್ರಶ್ನೆ ಮಾಡ್ತಾ ಇದ್ದೀವಿ. ಯಾವ್ದಾದ್ರು ಒಂದು ಕೆಲಸ ಮಾಡಿದಾಗ ಅಲ್ಲಿ ಸಂಬಂಧಪಟ್ಟ ಸಂಬಂಧಪಟ್ಟಿರ್ತಕ್ಕಂಥ ವ್ಯಕ್ತಿಗಳ ಹತ್ರ ಆಗ್ಲಿ, ಹಿರಿಯರ ಹತ್ರ ಆಗ್ಲಿ ಚರ್ಚೆ ಮಾಡಬೇಕು, ಅದರ ಸಾಧಕ ಬಾಧಕಗಳನ್ನ ತಿಳ್ಕೋಬೇಕು. ತಿಳಿದ ತಕ್ಷಣ ಆ ಒಂದು ಕಾಮಗಾರಿಯನ್ನು ಮುಂದುವರಿಸಬೇಕು, ಯಾವುದೇ ಕೆಲಸ ಆಗಲಿ. ಅದನ್ನು ಬಿಟ್ಟು ಇವತ್ತು ಏಕಾಏಕಿ ನೀವು ಆ, ಯಾವುದೋ ಕೆಲವು ಒಬ್ಬ ರಾಜಕೀಯ ವ್ಯಕ್ತಿಗಳಾಗಲಿ, ಇಲ್ಲ ನಿಮ್ಮ ಯಾರು ಸಹಾಯಕರ ಇನ್ನೊಬ್ರು ಮತ್ತೊಬ್ರನ್ನ ನೀವು ಯಾರೋ ಮಾತು ಕೇಳ್ಕೊಂಡು ಇವತ್ತು ಏಕಾಏಕಿ ನಿರ್ಧಾರ ತಗೊಂಡಿರೋ ತಪ್ಪು ಅಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೀವಿ. ಇನ್ನು ಮುಂದುವರೆದು ಇವತ್ತು ಅವ್ರು ರೈತರಲ್ಲ ಅಂತ ಹೇಳ್ಬಿಟ್ಟು ಅಂತ ಹೇಳಿದಾರಲ್ಲ, ನಾವು ಮುಂದೆ ನಾವು ಮೊದಲೇ ಹೇಳಿದ ವ್ಯಕ್ತಿಗತವಾದಂತ ಹೋರಾಟ ಮಾಡ್ತಾ ಇಲ್ಲ ನಾವು ಅಂತ. ಈಗ ಮುಂದೆ ನಾವು ಅದನ್ನೇ ಮಾಡ್ತೀವಿ. ಇವತ್ತು ಯಾವ ವ್ಯಕ್ತಿ ನಮ್ಮನ್ನು ದೂಷಣೆ ಮಾಡಿದನೋ ಆ ವ್ಯಕ್ತಿ ಬಹಿರಂಗ ಕ್ಷಮಾಪಣೆ ಕೇಳಬೇಕು. ಇಲ್ಲ ಬಂದ್ಬಿಟ್ಟು ನಮ್ಮಲ್ಲಿ ಬಹಿರಂಗ ಚರ್ಚೆಗೆ ಬರ್ಲಿ. ಇಲ್ಲಿ ರೈತರು ಯಾರು ಅವರೇ ಹೇಳಿ, ಇವ್ರ ಪಕ್ಷ ಯಾವುದು, ರೈತರು ಯಾರು, ರೈತರಲ್ಲ ಅನ್ನೋರು ಯಾರು. ಇಲ್ಲ ಅಂದ್ರೆ ನಾವು ಇನ್ನು ಮುಂದೆ ಅವ್ರ ಮನೆ ಮುಂದೆ ಆಗ್ಲಿ, ಅವ್ರು ಎಲ್ಲಿದ್ರೆ ಅಲ್ಲಿ ನಾವು ಉಗ್ರವಾದಂತ ಹೋರಾಟ ಮಾಡ್ಲಿಕ್ಕೆ ಕೂಡ ನಾವು ತಯಾರಿ ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಇವತ್ತು ರೈತರು ಇಲ್ಲದೆ ಇದ್ರೆ.